Hello guys, welcome to our new video. Guys, ಇವತ್ತಿನ ವಿಡಿಯೋದಲ್ಲಿ ನೋಡ್ಬೋದು ಒಟ್ಟು ಒಂದು 6 ಫೀಮೇಲ್ ಇದ್ದಾವೆ. 6 ಫೀಮೇಲ್ನು ಸೇಲ್ಗೆ ಇರೋದು. ಹೋದ ವಿಡಿಯೋದಲ್ಲೆಲ್ಲ ಜೊತೆಗಳು ಆಲ್ಮೋಸ್ಟ್ ಎಲ್ಲ ಸೋಲ್ಡ್ ಔಟ್ ಆದಮೇಲೆ ತುಂಬ ಜನ ಮೇಲು ಮತ್ತು ಫೀಮೇಲ್ ಎಲ್ಲ ಕೇಳ್ತಾಯಿದ್ರಿ. ಈಗ ಸದ್ಯಕ್ಕೆ ಫೀಮೇಲ್ ವೀಡಿಯೋನ ಮಾಡ್ತಾ ಇರೋದು. ನೋಡ್ಬೋದು ಒಟ್ಟು ಒಂದು 6 ಫೀಮೇಲ್ ಇದ್ದಾವೆ. ಚೀನಿ, ಧೂಮಗಳು ಮತ್ತು ಒಂದು ಚಪ್ಪರ್ ಮಕ್ಷಿ. ಚಪ್ಪರು, ಧೂಮ, ಚೀನಿ, ಚಪ್ಪರು, ಈ ಬಣ್ಣ, ಈ 3 ಬಣ್ಣದಲ್ಲಿ ಒಟ್ಟು 6 ಅಕ್ಕಿ ಇದ್ದಾವೆ ಫ್ರೆಂಡ್ಸ್. 6 ಅಕ್ಕಿ ಸೇಲ್ ಮಾಡ್ತಾಯಿದ್ದೀನಿ. ಈಗ ಪ್ರತಿಯೊಂದು ಅಕ್ಕಿದು ಬಾಡಿ ಪ್ಯಾಟರ್ನು ಮತ್ತು ಕಣ್ಣು ತೋರಿಸ್ಕೊಡ್ತೀನಿ. ಪ್ರೈಸ್ ಬಂದು ಅಕ್ಕಿಗಳ್ದು ವೀಡಿಯೋ ಎಂಡಲ್ಲಿ ಹೇಳ್ತೀನಿ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ವಿಡಿಯೋ ಸ್ಟಾರ್ಟಿಂಗ್ ಬಂದು ಚೀನಿ ಫೀಮೇಲು ನೋಡ್ಬೋದು. ನಿಂತ್ಕೊಳ್ಳೋ ಸ್ಟೈಲು ಮತ್ತು ಪ್ಯಾಟ್ರನ್ ನೋಡ್ಕೋಬೋದು, ನಿಂತು ಯಾವ ಥರ ನಿಂತ್ಕೊತ್ತೆ ಅಂತ. ಇದು ಅಕ್ಕಿದು ನಿಂತ್ಕೊಳ್ಳೋ ಪ್ಯಾಟ್ರನು. ಈಗ ಬಾಡಿ ಪ್ಯಾಟ್ರನು ಮತ್ತು ಕಣ್ಣು ಚೊಂಚು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಈಗೇನು ಚೀನಿ ಫೀಮೇಲ್ ನೋಡಿದ್ರೆ ಅದರದ್ದು ಬಾಡಿ ಪ್ಯಾಟ್ರನ್ ನೋಡ್ಬೋದು. ಬಾಲ ಬಂದು 1.5 ಬಾಲ ಬರುತ್ತೆ, ಸಿಂಗಲ್ ಟೈಲಲ್ಲ, 1.5 ಬಾಲ ಬರುತ್ತೆ. ಅಕ್ಕಿ ಅಷ್ಟು ನಿಲ್ಲಲ್ಲ ನಮ್ಮ ಹತ್ರ ಹೆಣ್ಣುಗಳು, ಅದೊಂದೇ ಬೇಜಾರು. ನೋಡ್ಬೋದು. ನೆಕ್ಸ್ಟು ತಿರಿ ನೋಡ್ಬೋದು, ಚೂಪ್ ತಿರಿ, ಮೀಡಿಯಮ್ ತಿರಿ, ವೈಬ್ರೇಷನ್ ನೋಡ್ಬೋದು. ಇದು ತಿರಿ ಬಂದು ಚೂಪ್ ತಿರಿ, ಉದ್ದ ತಿರಿ. ಈ ಸೈಡು ಅಷ್ಟೇ ಚೂಪ್ ತಿರಿ, ಮೀಡಿಯಮ್ ತಿರಿ. ವೈಬ್ರೇಷನ್ ಅಷ್ಟೇ ಕಮ್ಮಿ ಇರ್ತದೆ. ಅಕ್ಕಿಗಳು ಆಲ್ಮೋಸ್ಟ್ ಕೈಯಲ್ಲಿ ನಿಲ್ಲಲ್ಲ. ಈಗ ಕತ್ತು ನೋಡ್ಬೋದು, ಶಾರ್ಟ್ ನೆಕ್ಕು ಮತ್ತು ದಪ್ಪ. ಈಗ ಚೊಂಚು ಮತ್ತು ಕಣ್ಣು ನೋಡಿ ಫ್ರೆಂಡ್ಸ್. ಮತ್ತು ಚೊಂಚು ನೋಡ್ಬೋದು, ಮೀಡಿಯಮ್ ಚೊಂಚು, ಹಣೆ ಶೇಪ್ ನೋಡ್ಕೋಬೋದು. ಈ ಕಣ್ಣಿನ ಪ್ಯಾಟ್ರನ್ ತೋರಿಸ್ಕೊಡ್ತೀನಿ, ನೋಡ್ಬೋದು ಯಾವ ಥರ ಐತೆ ಅಂತ. ಅನಾರಿ ಆಗಲಿ, ಬ್ರೀಡರು ಪ್ಲಸ್ ಫ್ಲೈಯರ್ ರಿಂಗು ಅಲ್ಲಿ ಎಲ್ಲೂ ಹೊಡೆದಿಲ್ಲ, ಕ್ಲಿಯರಾಗೈತೆ ರಿಂಗು. ಇದು ಬಂದು ಚೀನಿ ಹೆಣ್ದು ಕಣ್ಣಿನ ಪ್ಯಾಟ್ರನ್ನು ಫ್ರೆಂಡ್ಸ್. ಈಗ ನೆಕ್ಸ್ಟು ಬೇರೆ ಅಕ್ಕಿ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ಬಂದು ನೋಡ್ಬೋದು ಧೂಮ ಹೆಣ್ಣು ಯಾವ ಥರ ಐತೆ ಅಂತ ಪ್ಯಾಟ್ರನ್ನು, ನಿಂತ್ಕೊಳ್ಳೋ ಪ್ಯಾಟ್ರನ್ನು ಮತ್ತು ನಡೆದಾಡೋ ಪ್ಯಾಟ್ರನ್ನು ನೋಡ್ಬೋದು. ಧೂಮದಲ್ಲಿ ರೇಕ್ತರ್ ಥರ ಕಾಣ್ಬೋದು, ಆದರೆ ಧೂಮ ಹೆಣ್ಣು ಇದು. ಈಗ ಇದ್ರದ್ದು ಬಾಡಿ ಪ್ಯಾಟ್ರನ್ನು ಮತ್ತು ಕಣ್ಣು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಈಗೇನು ಧೂಮ ಹೆಣ್ಣು ತೋರಿಸ್ತೆ, ಬಾಲ ನೋಡ್ಬೋದು, 1.5 ಬಾಲ ಬರುತ್ತೆ. ತಿರಿ ಅಷ್ಟೇ. ಇದೊಂದು ಸ್ವಲ್ಪ ಚೂಪ್ ತಿರಿ ಅನ್ನೋದಕ್ಕಿಂತ ಒಂಥರ ಚೂಪ್ ತಿರಿ ಅಲ್ಲ ಇದು, ಒಂಥರ ನೋಡ್ಬೋದು ಯಾವ ಥರ ಐತೆ ಅಂತ. ವೈಬ್ರೇಷನ್ ಮಾತ್ರ ತುಂಬ ಜಾಸ್ತಿ ಇರುತ್ತೆ. ಏಟ್ ಇಲ್ದಿರೋ ಗಂಡುಗಳಿಗೆ ಹಾಕಿದ್ರು ಒಳ್ಳೆ ಟೈಮಿಂಗ್ಸ್ ಬರ್ತವೆ ಪಟಗಳು. ವೈಬ್ರೇಷನ್ ಮಾತ್ರ ತುಂಬ ಇರುತ್ತೆ. ಏಟು ಅಷ್ಟೇ ಇದರಲ್ಲಿ ಸ್ವಲ್ಪ ಜಾಸ್ತಿ ಇರ್ತದೆ. ಈ ಸೈಡು ತಿರಿ ನೋಡ್ಬೋದು. ಇದರಲ್ಲಿ 3 ತಿರಿನೂ ಐತೆ. 3 ತಿರಿನೂ ಒಂದೇ ಸೈಜ್ ಇರುತ್ತೆ. ವೈಬ್ರೇಷನ್ ಅಷ್ಟೇ ಸ್ವಲ್ಪ ಜಾಸ್ತಿ ಇರುತ್ತೆ. ಏನು ಅಂದರೆ ಇದರಲ್ಲಿ ಏಟ್ ಬಂದು ತುಂಬ ಜಾಸ್ತಿ. ಇದಕ್ಕೆ ಮೀಡಿಯಮು ಇಲ್ಲ, ಏಟ್ ಇಲ್ದಿರೋ ಗಂಡು ಹಾಕಿದ್ರು ಪಟ್ಟಗಳು ಏಟಲ್ಲಿ ಕಂಟ್ರೋಲ್ ಆಗೋಯ್ತೆ. ಇನ್ನು ಕತ್ತು ನೋಡ್ಬೋದು, ಶಾರ್ಟ್ ನೆಕ್ಕು, ಚೊಂಚು ಬಂದು ಗಿಡ್ಡಿ ಚೊಂಚು ಅಂತ ಏನು ಹೇಳ್ತಾರೆ ಆ ಥರ ಗಿಡ್ಡಿ ಚೊಂಚು. ಹಣೆ ನೋಡ್ಬೋದು, ಕಣ್ಣು ನೋಡ್ಬೋದು ಫ್ರೆಂಡ್ಸ್, ಕಣ್ಣಿನ ಪ್ಯಾಟ್ರನ್ನು ಯಾವ ಥರ ಐತೆ ಅಂತ. ಇದರಲ್ಲೂ ಅಷ್ಟೇ breeder plus flyer ring clear ಆಗೈತೆ, ಎಲ್ಲೂ ಒಡೆದಿಲ್ಲ. ಮತ್ತು ಅಕ್ಕಿ ಕಣ್ಣು ಹಿಡ್ದು ಬಿಡೋದು ನೋಡ್ಬೋದು. ವೀಡಿಯೋಗೆ ಅಷ್ಟು ಕಾಣ್ತೈತೆ ಇಲ್ವೋ ಗೊತ್ತಿಲ್ಲ, ಕೈಯಲ್ಲಿ ವೈಬ್ರೇಷನ್ ಕೂಡ ಅಕ್ಕಿ ಕಣ್ಣದು ಕ್ಲಿಯರಾಗಿ ಗೊತ್ತಾಯ್ತೈತೆ. ಮತ್ತು ಅಕ್ಕಿ ಕಣ್ಣ ಹಿಡ್ದು ಬಿಡ್ತೈತೆ ನೋಡ್ಬೋದು. ಅನಾರಿನೂ ಅಷ್ಟೇ ಲೈಟಾಗಿರ್ತದೆ. ಇದಿಷ್ಟು ಧೂಮ ಹೆಣ್ದು ಬಾಡಿ ಪ್ಯಾಟ್ರನ್ನು ಮತ್ತು ಕಣ್ಣು. ಫ್ರೆಂಡ್ಸ್, ನೆಕ್ಸ್ಟ್ ನೋಡ್ಬೋದು, ಇದೊಂದು ಧೂಮ ಹೆಣ್ಣು ಫೀಮೇಲು. ಬಾಡಿ ಪ್ಯಾಟ್ರನ್ನು ಮತ್ತು ನಿಂತ್ಕೊಳ್ಳೋ ಸ್ಟೈಲು ಮತ್ತು ನಡೆದಾಡೋದು ನೋಡ್ಬೋದು. ಇದು ಅಕ್ಕಿ ಬಂದು ಕತ್ತು ತಿರುಗಿ ರೆಡಿಯಾಗಿರೋದು, ಆದರೆ ಇದು ಯಾವುದೇ ಕಾರಣಕ್ಕೂ ನಿಮಗೆ ಗೊತ್ತಾಗಲ್ಲ. ನೋಡ್ಬೋದು, ಇದರಲ್ಲೆಲ್ಲ ಆರಾಮಾಗಿ ಮೊಟ್ಟೆ ಮಡಗಿ ಮರಿ ಮಾಡ್ತದೆ ಫ್ರೆಂಡ್ಸ್. ಇದು ಧೂಮ ಹೆಣ್ಣು. ಈಗ ಇದ್ರದ್ದು ಬಾಡಿ ಪ್ಯಾಟ್ರನ್ನು ಮತ್ತು ಕಣ್ಣು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ಈಗ ಧೂಮ ಏನು ತೋರಿಸ್ಕೊಟ್ಟೆ ನೋಡ್ಬೋದು. ಬಾಲ ಬಂದು ಸಿಂಗಲ್ ಟೇಲ್ ಬರುತ್ತೆ ಈ ಹೆಣ್ಣು. ತಿರಿನೂ ಅಷ್ಟೇ, ಚೂಪ್ ತಿರಿ, ಉದ್ದ ತಿರಿ. ಅಕ್ಕಿ ವೈಬ್ರೇಷನ್ ಸ್ವಲ್ಪ ಜಾಸ್ತಿ ಇರುತ್ತೆ ಇದರಲ್ಲೂ ನೋಡ್ಬೋದು. ಒಂದು ಸೈಡ್ ತಿರಿ, ಇದು ಈ ಸೈಡ್ ತಿರಿದು ನೋಡ್ಬೋದು. ಲೈಟಾಗಿ ಕೆಂಪು ಛಾಯೆ ಇರುತ್ತೆ ಎರಡು ಸೈಡು. ಇನ್ನು ಬಂದು ಇದು ಅಷ್ಟೇ ಶಾರ್ಟ್ ನೆಕ್ಕು. ಚೊಂಚ್ ನೋಡ್ಬೋದು, ಗಿಡ್ಡಿ ಚೊಂಚ್ಗಿಂತ ಸ್ವಲ್ಪ ಅಂದರೆ ಸ್ವಲ್ಪ ಉದ್ದ. ಪ್ಯಾಟ್ರನ್ ನೋಡ್ಕೋಬೋದು, ಹಣೆ ಕಣ್ಣಿನ ಪ್ಯಾಟ್ರನ್ ನೋಡಿ ಫ್ರೆಂಡ್ಸ್. ಹಾಂ, ನೋಡ್ಬೋದು ಫ್ರೆಂಡ್ಸ್, ಕಣ್ಣಿನ ಪ್ಯಾಟ್ರನ್ ಯಾವ ಥರ ಐತೆ ಅಂತ. ಇದು ಬಂದು ಫ್ಲೈಯರ್ ಐಸ್ ಅಂತ ಏನು ಹೇಳ್ತಾರೆ ಆ ಥರ ಐಸು. ಅನಾರಿ ಬಂದು ಬಾಡಿ ಕಲರ್ ಏನಿರುತ್ತೆ ಅನಾರಿ ಆ ಥರ ಇದ್ದರೆ ಒಳ್ಳೆ ಅಕ್ಕಿ ಅಂತಾರೆ. ಅನಾರಿನೂ ನೋಡ್ಬೋದು, ಬಾಡಿ ಕಲರ್ ಏನು ಯಾವ ಥರ ಐತೆ ಆ ಥರ ಅನಾರಿ ಇರ್ತದೆ. ವೈಬ್ರೇಷನ್ ಅಷ್ಟೇ ಕಣ್ಣಲ್ಲಿ ತುಂಬ ಚೆನ್ನಾಗಿರುತ್ತೆ. ಇದು ಕ್ಯಾಮ್ರಾಕ್ಕಿಂತ ಅಕ್ಕಿ ಕೈಯಲ್ಲಿ ಹಿಡಿದ್ರೆ ಕ್ಲಿಯರಾಗಿ ಗೊತ್ತಾಯ್ತದೆ. ಇದಿಷ್ಟು ಈ ಧೂಮ ಹೆಣ್ದು ಬಾಡಿ ಪ್ಯಾಟ್ರನ್ ಮತ್ತು ಕಣ್ಣು. ಫ್ರೆಂಡ್ಸ್, ನೆಕ್ಸ್ಟ್ ಬಂದು ಇದೊಂದು ಧೂಮ ಹೆಣ್ಣು. ಲೆಂತ್ ನೋಡ್ಬೋದು, ತುಂಬ ಉದ್ದ ಲೆಂತು. ಈ ಅಕ್ಕಿ ಬಗ್ಗೆ ಹೇಳ್ಬೇಕಂದ್ರೆ ಒಂದೇ ಒಂದು ಮೈನಸ್ ಪಾಯಿಂಟ್ ಐತೆ. ಅದು ಯಾವ ಥರ ಅಂತಂದರೆ ಕಾಲಲ್ಲಿ ಬಂದು ಒಂಚೂರು ಗಂಟು ಅಷ್ಟೇ ಫ್ರೆಂಡ್ಸ್. ಕಾಲಲ್ಲಿ ಬಂದು ಒಂಥರ ಗಂಟು ಇರುತ್ತೆ. ಅದನ್ನು ಮೆಡಿಷನ್ ಕೊಟ್ಟು ರೆಡಿ ಮಾಡಿದ್ರೆ ಮಾಡ್ಕೋಬೋದು. ಈಗ ಸದ್ಯಕ್ಕೆ ನಾವು ಇರೋ ಬೇರೆ ವರ್ಕ್ ಪ್ರೆಷರ್ ಇರೋದ್ರಿಂದ ಏನು ಮಾಡಿಲ್ಲ. ತಗೊಂಡು ಯಾರಾದರೂ ರೆಡಿ ಮಾಡ್ಕೊತೀನಿ ಅಂದರೆ ಮಾಡ್ಕೋಬೋದು. ಇಲ್ಲಿ ಯಾರೂ ತಗೊಳ್ಳಿಲ್ಲ ಅಂತಂದರೆ ನಾನೇ ಮಡಿಕೊಂಡು ಇನ್ನೊಂದು 15 ದಿನದಲ್ಲೆಲ್ಲ ನಾನೇ ರೆಡಿ ಮಾಡ್ಕೊಬಿಡ್ತೀನಿ. ನೋಡ್ಬೋದು, ಇದೊಂದು ಗಂಡು ಹೆಣ್ಣು ನಿಂತ್ಕೊಳ್ಳೋ ಪ್ಯಾಟ್ರನ್ ನೋಡ್ಬೋದು. ಇದು ಅಕ್ಕಿದು ನಿಂತ್ಕೊಳ್ಳೋ ಪ್ಯಾಟ್ರನು. ಈಗ ಬಾಡಿ ಪ್ಯಾಟ್ರನು ಮತ್ತು ಕಣ್ಣು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ಇದ್ರದ್ದು ಬಾಡಿ ಪ್ಯಾಟರ್ನ್ ತೋರಿಸ್ಕೊಡೋಕ್ಕೂ ಮುಂಚೆ ಈಗ ತುಂಬ ಜನಕ್ಕೆ ಡೌಟ್ ಇರುತ್ತೆ, ಈಗ ಅಕ್ಕಿ ತಗೊಬಿಟ್ಟು ಮೊಟ್ಟೆ ಮಡಗ್ದವ್ರು ಏನು ಮಾಡೋದು, ಯಾವ ಥರ ಏನು ಅಂತ ಒಂದು ಸ್ವಲ್ಪ ಹೆಣ್ಣು ಫೀಮೇಲ್ಗಳು ತಗೊಳ್ಳುವಾಗ ಆ ಟೆನ್ಷನ್ ಇದ್ದೇ ಇರುತ್ತೆ. ನಾನೇನು ಹೇಳ್ತೀನಿ ಅಂದರೆ ಪ್ರತಿ ವಿಡಿಯೋಗಳು ಹೋದ ವಿಡಿಯೋಗಳೆಲ್ಲ ನಾನು ಹೇಳಿರೋದಷ್ಟೇ, ನೀವು ಅಕ್ಕಿ ನನ್ನ ಹತ್ರ ಪರ್ಚೇಸ್ ಮಾಡಿ ಒಂದು 5 ದಿನ 6 ದಿನ ಸಿಂಗಲ್ ಮಡಗಿ ತಾಕತ್ತು ಮಾಡ್ತೀರಾ. ಆ 6 ದಿನ ಬಿಟ್ಟು ಜೊತೆ ಹಾಕಿ 7 ದಿನ ಅಷ್ಟರಲ್ಲಿ ಮೊಟ್ಟೆ ಕೊಳ್ಳಿಲ್ಲ ಅಂದರೆ 10 ದಿನನೇ ಅಂದ್ಕೊಳ್ಳಿ, ಮೊಟ್ಟೆ ಕೊಳ್ಳಿಲ್ಲ ಅಂದರೆ ಟೋಟಲ್ ಒಂದು 15 ದಿನದ ಅಷ್ಟರಲ್ಲಿ ಅಕ್ಕಿ ಮೊಟ್ಟೆ ಕೊಳ್ಳಿಲ್ಲ ಅಂತಂದರೆ ವಾಪಸ್ ನೀವು ನಮ್ಗೆ ಅಕ್ಕಿ ವಾಪಸ್ ಹಾಕಿ ಕಳಿಸಿದ್ರೆ ನಿಮ್ಮ ಅಮೌಂಟ್ ಏನೈತೆ ಅದನ್ನ ನಾವು ಖಂಡಿತ ವಾಪಸ್ ಕೊಡ್ತೀನಿ ಫ್ರೆಂಡ್ಸ್. ಇದೊಂದು ಹೇಳ್ತೀನಿ ನಾನು. ಈಗ ಅದಷ್ಟು ಹೇಳ್ತಾ ಈಗ ಇದ್ರ ಬಾಡಿ ಪ್ಯಾಟರ್ನ್ ತೋರಿಸ್ಕೊಡ್ತೀನಿ. ನೋಡ್ಬೋದು, ಈಗ ಧೂಮ ಏನು ತೋರಿಸ್ತೆ, ಲೆಂತ್ ಮಾತ್ರ ಭಯಂಕರ ಒಳ್ಳೆ ಲೆಂತ್ ಇರುತ್ತೆ, ಉದ್ದ ಬಂದು ಬಾಲ ಬಂದು ಸಿಂಗಲ್ ಟೈಲ್ ಬರುತ್ತೆ.
ತಿರಿನೂ ಅಷ್ಟೇ, ಚೂಪ್ ತಿರಿ, ಉದ್ದ ತಿರಿಗಳು. ಇವಕ್ಕೆ ಮೀಡಿಯಮ್ ಪ್ಯಾಟ್ರನ್ ಇರೋ ಗಂಡುಗಳು ಹಾಕಬೇಕು. ಅಕ್ಕಿ ಕಾಲಲ್ಲಿ ಏಟ ಇದಾಗಿರೋದ್ರಿಂದ ಕರೆಕ್ಟಾಗಿ ನಿಂತ್ಕೊಳ್ಳಲ್ಲ. ಚೂಪ್ ತಿರಿ, ಉದ್ದ ತಿರಿ, ವೈಬ್ರೇಷನ್ ನೋಡ್ಬೋದು. ಈ ಸೈಡು ನೋಡ್ಬೋದು, ಚೂಪ್ ತಿರಿ, ಉದ್ದ ತಿರಿ, ವೈಬ್ರೇಷನ್ ನೋಡ್ಬೋದು. ಇದು ಅಷ್ಟೇ, ಸ್ವಲ್ಪ ಕತ್ತು ಬಂದು ಉದ್ದ ಇರುತ್ತೆ, ದಪ್ಪ. ಚೋಂಚ್ ಬಂದು ಮೀಡಿಯಮ್ ಚೋಂಚ್ಗಿಂತ ಮೀಡಿಯಮ್ ಚೋಂಚ್ ಅಂತ ಏನು ಹೇಳ್ತಾರೆ ಆ ಥರ ಚೋಂಚ್ ಇದು, ಸ್ವಲ್ಪ ಉದ್ದನೇ ಇರುತ್ತೆ. ಹಣೆ ಪ್ಯಾಟ್ರನ್ ನೋಡ್ಬೋದು. ಕಣ್ಣು ನೋಡಿ ಫ್ರೆಂಡ್ಸ್. ಈಗ ಫ್ರೆಂಡ್ಸ್ ಈಗೇನು ಧೂಮ ಹೆಣ್ಣು ತೋರಿಸ್ದೆ, ಚೊಂಚು ಉದ್ದ ಚೊಂಚು, ಕಣ್ಣು ನೋಡ್ಬೋದು. ಫ್ಲೈಯರ್ ಐಸ್ ಅಂತ ಏನು ಹೇಳ್ತಾರೆ ಆ ಥರ, ಶುದ್ಧ ಕಣ್ಣು ಅಂತ ಏನು ಹೇಳ್ತಾರೆ ಆ ಥರ ನೋಡ್ಬೋದು. ಕಣ್ಣಲ್ಲಿ ಎಲ್ಲೂ ಒಂದು ಚುಕ್ಕಿ ಅನ್ನೋದೇ ಆಗಲಿ ಏನೇ ಆಗಲಿ ಇಲ್ಲ. ಅನಾರಿನೂ ಅಷ್ಟೇ, ಪಿಂಕ್ ಶೇಡ್ ಅನಾರಿ ನೋಡ್ಬೋದು. ಇದಿಷ್ಟು ಈ ಹೆಣ್ದು ಬಾಡಿ ಪ್ಯಾಟ್ರನು ಮತ್ತು ಕಣ್ಣು ಫ್ರೆಂಡ್ಸ್. ಈಗ ನೆಕ್ಸ್ಟ್ ಅಕ್ಕಿ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ಬಂದು ಇಲ್ಲೊಂದು ಧೂಮ ಹೆಣ್ಣು. ಈ ಧೂಮ ಹೆಣ್ಣು ಬಂದು ಹೋದ ವೀಡಿಯೋಗಳಲ್ಲಿ, ಹಳೆ ವೀಡಿಯೋಗಳಲ್ಲಿ ಸೇಲ್ಗೆ ಹಾಕಿದ್ದೆ ಇದ್ರ ಅಮ್ಮನ್ನ. ಅದ್ರ ಮಗಳು ಇದು ಸೇಮ್ ಅಮ್ಮನ ಪ್ಯಾಟ್ರನ್ನೇ ಬಂದಿರೋದು ನೋಡ್ಬೋದು ಯಾವ ಥರ ಐತೆ ಅಂತ. ಇದು ಬಂದು ನಿಂತ್ಕೊಳ್ಳೋ ಪ್ಯಾಟ್ರನ್ನು. ಈ ಪಟ್ಟಣ ಬುಡಕ್ಕೆ ಹೋಗಿಲ್ಲ, ಆದರೆ ತಿರಿಗಳೈತೆ, ಬುಟ್ಟಿಲ್ಲ ಅಷ್ಟೇ ಪಟ್ಟಣ ನೋಡ್ಬೋದು. ಇದು ನಿಂತ್ಕೊಳ್ಳೋ ಪ್ಯಾಟ್ರನ್. ಈಗ ತಿರಿ ಮತ್ತು ಬಾಡಿ ಪ್ಯಾಟ್ರನ್ನು ಕಣ್ಣು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ಈಗೇನು ಧೂಮ ಹೆಣ್ಣು ತೋರಿಸ್ತೆ, ಮೀಡಿಯಮ್ ಪ್ಯಾಟ್ರನು. ಇದಕ್ಕೆ ಉದ್ದ ಲೆಂತ್ ಇರೋ ಗಂಡುಗಳು ಹಾಕೊಂಡ್ರೆ ತುಂಬ ಒಳ್ಳೇದು. ಬಾಲನೂ ಅಷ್ಟೇ ಎಷ್ಟು ಶಾರ್ಟ್ ಐತೆ ಅಂತ ನೋಡ್ಬೋದು. ಇನ್ನು ತಿರಿ ಬರೋದಾದರೆ ನೋಡ್ಬೋದು. ಇದು ಈಗ ಎರಡು ದಸ್ತದ ಅಕ್ಕಿ ಫ್ರೆಂಡ್ಸ್, ಎರಡು ದಸ್ತದ ಅಕ್ಕಿ. ವೈಬ್ರೇಷನ್ ನೋಡ್ಬೋದು ಇದರಲ್ಲಿ. ಒಂದು ಸೈಡ್ ಪ್ಯಾಟ್ರನು, ಇದು ಇನ್ನೊಂದು ಸೈಡ್ ತಿರಿ ಪ್ಯಾಟ್ರನು. ಇದು ಬುಡ್ಕೊಳಕ್ಕಾಗಲ್ಲ, ರೆಕ್ಕೆ ಐತೆ ಅಂತ ಬುಡ್ಕೋಬೋದು ಅನ್ಕೋಬೋದು, ಆದರೆ ಬುಡೋಕ್ಕಾಗಲ್ಲ. ಬಿಡ್ತೀನಿ ಅಂದರೆ ಬಿಡ್ಬೋದು, ಆದರೆ ನಾವು ಯಾವುದೇ ಕಾರಣಕ್ಕೂ ಬುಡೋಕೆ ಹೇಳಲ್ಲ. ರೆಕ್ಕೆ ಹೊಡೆದು ಮಡಿಕೊಂಡ್ರೆ ಮಾತ್ರ ತುಂಬ ಒಳ್ಳೆ ಹೆಣ್ಣು. ಇದು ಬಂದು ಚೊಂಚು ಬಂದು ತುಂಬ ಸ್ವಲ್ಪ ಉದ್ದ ಚೊಂಚು, ನಾರ್ಮಲ್ ಚೊಂಚು ಅಂತ ಏನು ಹೇಳ್ತಾರೆ ಆ ಥರ ಚೊಂಚು. ಹಣೆ ಶೇಪ್ ನೋಡ್ಬೋದು. ಕಣ್ಣಿನ ಪ್ಯಾಟ್ರನ್ ನೋಡಿ ಫ್ರೆಂಡ್ಸ್. ಈಗ ನೋಡ್ಬೋದು ಯಾವ ಥರ ಐತೆ ಅಂತ ಕಣ್ಣು. ಇದು ಸ್ವಲ್ಪ ಬ್ರೀಡರ್ ಥರ ಕಾಣ್ಬೋದು, ಆದರೆ ಫ್ಲೈಯರ್ ಐಸ್ ಜಾಸ್ತಿ ಇರುತ್ತೆ. ಅನಾರಿ ಅನ್ನೋದು ನೋಡ್ಬೋದು, ಲೈಟಾಗಿ ಅನಾರಿ ಇರುತ್ತೆ. ಇದು ಕೂಡ ಶುದ್ಧ ಕಣ್ಣು ಫ್ರೆಂಡ್ಸ್ ಹೌದು. ಇದು ಈ ಹೆಣ್ದು ಬಾಡಿ ಪ್ಯಾಟ್ರನು ಮತ್ತು ಕಣ್ಣು. ಈಗ ನೆಕ್ಸ್ಟು ಲಾಸ್ಟಕ್ಕೆ ಚಪ್ಪರ್ ಮಕ್ಷಿ, ಈಗ ಅದ್ರ ಬಾಡಿ ಪ್ಯಾಟ್ರನು ಮತ್ತು ಕಣ್ಣು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಈ ವಿಡಿಯೋದು ಲಾಸ್ಟಕ್ಕೆ ಚಪ್ಪರ್ ಮಕ್ಷಿ ನೋಡ್ಬೋದು. ಕುಲ್ಮಿಗಳು ಅಂದರೂ ನಡೆಯುತ್ತೆ, ಅವೆಲ್ಲ ಹೇಳೋದು ಬೇಡ, ಆದರೆ ನೋಡ್ಬೋದು ಚಪ್ಪರ್ ಮಕ್ಷಿ ಬಂದು ಯಾವ ಥರ ಐತೆ ಅಂತ ಬಾಡಿ ಪ್ಯಾಟ್ರನು ಮತ್ತು ನಿಂತ್ಕೊಳ್ಳೋ ಶೇಪು, ಕಣ್ಣು ಮತ್ತು ಚೊಂಚು ನೋಡಿ ಫ್ರೆಂಡ್ಸ್. ಇಲ್ಲಿಂದ ಯಾವ ಥರ ಕಾಣ್ತೈತೆ ಅಂತ ಈಗ ಹಿಡಿದ್ಬಿಟ್ಟು ಇದ್ರ ಬಾಡಿ ಪ್ಯಾಟ್ರನ್ ಮತ್ತು ಕಣ್ಣು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಬಾಲ ನೋಡ್ಬೋದು ಇದ್ರದ್ದು ಚಪ್ಪರ್ ಮಕ್ಷಿದು ಸಿಂಗಲ್ ಟೈಲ್ಗಿಂತ ಒಂಚೂರು ಅಗಲ ಅಷ್ಟೇ, ಸಿಂಗಲ್ ಟೈಲೇ ಬರೋದು. ಅದು ಅಕ್ಕಿ ಬಾಡಿಗಿಂತ ಬಾಲ ಸ್ವಲ್ಪ ಉದ್ದ ಇರ್ತದೆ, ಇಲ್ಲಿಂದನೂ ಐತೆ ಬಾಲ. ಇನ್ನು ತಿರಿ ಆದರೆ ಚೂಪ್ ತಿರಿ, ಮೀಡಿಯಮ್ ತಿರಿ, ವೈಬ್ರೇಷನ್ ನೋಡ್ಬೋದು ಯಾವ ಥರ ಐತೆ ಅಂತ.
ಈ ಸೈಡು ನೋಡ್ಬೋದು ವೈಬ್ರೇಷನ್ ಯಾವ ಥರ ಅಂತ. ಫ್ರೆಂಡ್ಸ್, ನಾವು ನೋಡ್ದಂಗೆ ಇದಕ್ಕೆ ರೇಕ್ ತರಗಳು ಇಲ್ಲ ಮಕ್ಷಿಗಳು ಹಾಕಿದ್ರೆ ಪಟ್ಟಗಳು ಒಳ್ಳೆ ಟೈಮ್ ಆರೈತೆ. ನೋಡಿ, ನಿಮ್ಗೆ ಯಾವುದು ಸೂಟ್ ಆಗುತ್ತೆ ಅದು ಮಾಡ್ಕೋತೀನಿ ಅಂದರೆ ಮಾಡ್ಕೋಬೋದು. ನಮ್ಮ ಹತ್ರ ಈ ರೇಕ್ ತರಗಳಿಗೆ ಮತ್ತು ಈ ಮಕ್ಷಿಗಳಿಗೆ ಒಳ್ಳೆ ಬಣ್ಣಗಳು, ಗಟ್ಟಿ ಬಣ್ಣಗಳು, ಪಟ್ಟಗಳು ಬಿದ್ದಾವೆ. ನಿಮ್ಗೆ ಯಾವ ಥರ ಐತೆ ಆ ಥರ ಮಾಡ್ಕೋಬೋದು. ಇನ್ನು ಚೊಂಚು ನೋಡೋದಾದರೆ ಮೀಡಿಯಮ್ ಚೊಂಚು, ಹಣೆ ನೋಡ್ಬೋದು, ಹಣೆ ಶೇಪು, ಕಣ್ಣಿನ ಪ್ಯಾಟ್ರನ್ ನೋಡಿ ಫ್ರೆಂಡ್ಸ್. ಈಗ ಇದು ಬಂದು ಬ್ರೀಡರ್ ಐಸ್ ಇರುತ್ತೆ. ಒಡಕ್ಲು ಕಣ್ಣು ಅಂತ ಏನು ಹೇಳ್ತಾರೆ ಆ ಥರ ಕಣ್ಣು ಬಂದಿರುತ್ತೆ. ಕ್ಲಿಯರಾಗಿ ಆದಷ್ಟು ಝೂಮ್ ಮಾಡಿ ತೋರಿಸ್ತೀನಿ. ನೋಡ್ಬೋದು ಫ್ರೆಂಡ್ಸ್, ಈಗ ಕ್ಲಿಯರಾಗಿ ಕಣ್ಣು ಕಾಣ್ತೈತೆ. ಈ ಥರ ಬಂದು ಚಪ್ಪರ್ ಮಕ್ಷಿದು ಕಣ್ಣಿನ ಪ್ಯಾಟ್ರನ್ ಫ್ರೆಂಡ್ಸ್. ಇದಿಷ್ಟು ಇವತ್ತಿನ ಅಕ್ಕಿಗಳಲ್ಲಿ ಸೇಲ್ಗಿರೋ ವೀಡಿಯೋಗಳು. ಫ್ರೆಂಡ್ಸ್, ಈಗ ಅಕ್ಕಿಗಳ ಬೆಲೆ ಬಂದು ಚೀನಿ ಏನು ತೋರಿಸ್ತೀನಿ, ಈ ಚೀನಿ ಬೆಲೆ ಬಂದು 1,500. ಮತ್ತು ಆ ಚಪ್ಪರ್ ಮಕ್ಷಿ ಅಂತ ಏನು ತೋರಿಸಿದ್ವಿ, ಆ ಚಪ್ಪರ್ ಮಕ್ಷಿದು 1,500. ಇನ್ನು ಮಿಕ್ಕಿದ ಧೂಮಗಳೆಲ್ಲ 1,000 ಫ್ರೆಂಡ್ಸ್. ಆ ಚೀನಿ 1,500, ಚಪ್ಪರ್ ಮಕ್ಷಿ 1,500, ಇನ್ನು ಮಿಕ್ಕಿದ ಧೂಮಗಳೆಲ್ಲ 1,000 ರೂಪಾಯಿ ಫ್ರೆಂಡ್ಸ್. ಇಂಟ್ರೆಸ್ಟ್ ಇರೋರು ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋದೆ. ನೆಕ್ಸ್ಟ್ ಯಾವ ಥರ ವೀಡಿಯೋ ಮಾಡಬೇಕು ಅಂತ ನಿಮ್ಗೆ ಏನಾರು ಇದ್ದರೆ ಕಮೆಂಟ್ ಹಾಕಿ ಫ್ರೆಂಡ್ಸ್. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋದ. ಬಾಯ್.